ಬಹಳ ದೂರ ಕ್ರಮಿಸಿ ಬಂದರೂ ಕಾಣಿಸುತ್ತಿಲ್ಲ ಮಾವ ನಾಗಪ್ಪ. ತುಸು ಅನುಮಾನಗೊಂಡ ಶಾಂತಿ ತಲೆಯೆತ್ತಿ ಸುತ್ತಲೂ ನೋಡಿದಳು. ಮಾವನ ಮೇಲಿನ ಅತಿಯಾದ ಕಾಳಜಿಯಿಂದ ಹಳ್ಳ ದಿಣ್ಣೆ ಲೆಕ್ಕಿಸದೆ ನಡೆದು ಬಂದವಳ ಸುತ್ತಮುತ್ತ ಯಾರೂ ಇಲ್ಲ. ಇರುವುದು ಆ ಗುತ್ತೆಪ್ಪ ಮಾತ್ರ. ಅಣ್ಣಾ, ಎಲ್ಲಿದ್ದಾರೆ ಮಾವ ಎಂದಳು ಅನುಮಾನ ಅದುಮಿಟ್ಟು. ನಿನ್ನ ಮಾವನ ಕತೆ ಅತ್ತಾಗಿಡು, ಮೊದಲು ನನ್ನನ್ನು ಅಣ್ಣ ಅನ್ನೋದು ನಿಲ್ಸು ನೀನು, ಕೇಳಕ್ಕೆ ಒಂಥರ ಆಕತಿ. ಗುತ್ತೆಪ್ಪನ ವರ್ತನೆ ಸಂಪೂರ್ಣ ಬದಲಾಗಿದೆ. ಗಡಸು ದನಿ ಕೇಳಿದವಳ ಮನ ಕೆಡುಕು ಸೂಚಿಸಿದೆ. ನೋಡಿ, ಮಾವಂಗೆ ಎದೆ ನೋವು ಅಂತ ಕರ್ಕೊಂಡು ಬಂದಿದ್ದೀರಿ, ಈಗ ಇಲ್ಲಿ ಬೇರೆ ಥರ ಮಾತಾಡ್ತಾ ಇದ್ದೀರಾ? ಸುಮ್ಮನೆ ಮಾವ ಎಲ್ಲಿ ಅಂತ ಹೇಳಿದ್ರೆ ಸರಿ, ಇಲ್ಲಾಂದರೆ ಪರಿಣಾಮ ನೆಟ್ಟಗಿರೋದಿಲ್ಲ. ಗದರಿದವಳು ಇನ್ನೂ ಹುಡುಕುತ್ತಿದ್ದಾಳೆ ತನ್ನ ಮಾವನನ್ನು. ಯಾವ ಮಾವವ್ವ ಸುಂದ್ರಿ, ಇಲ್ಲಿ ನಾನ ಮಾವ ನೀನ ಸೊಸಿ, ಪಾಡಾಗಿಲ್ಲಂದ್ರ ನಾನ ಗಂಡ ನೀನ ಹೆಂಡ್ತಿ, ಬಾ ಅಪ್ಪ ಅಮ್ಮ ಆಟ ಆಡೋಣ. ಕೈ ಹಿಡಿದವನ ಕೈ ಕೊಡವಿದ ಶಾಂತಿ ಬೆಚ್ಚಿ ಹೋದಳು. ಒಮ್ಮೆಲೆ ದೇಹ ಬೆವರಿ ಹೋಯಿತು ಅವನ ಮಾತಿಗೆ. ಥೂ ಮನೆಹಾಳ, ಸಂಬಂಧಗಳಿಗೆ ಮರ್ಯಾದೆನೇ ಇಲ್ವಾ ನಿನ್ನಲ್ಲಿ? ನನ್ನ ಮಾವನ್ನ ನಿನ್ನಂಥವನಿಗೆ ಹೋಲಿಸ್ಬೇಡ, ಅಣ್ಣ ಅನ್ನೋ ಪದಕ್ಕೆ ಕಳಂಕ ನೀನು. ಗದರಿ ಹಿಂದೆ ಸರಿಯಲೋದವಳ ಸೆರಗಿಗೆ ಕೈ ಹಾಕಿದ್ದ ಗುತ್ತೆಪ್ಪ. ಬೆದರಿ ಹೋದಳು ಶಾಂತಿ ಮತ್ತಷ್ಟು. ಇಲ್ಲೇ ಇದ್ಲಲ್ಲ, ಎತ್ತಾಗ ಹೋದ್ಲು? ಈ ಸೊಣಕ್ಲಿ ಭಾಳ ಜೋರು ನಡೀತಾಳ, ಕೋಳಿ ಅಂತ ಕಾಲಿದ್ರು ಗಟ್ಟಿ ಅದಾವ್ ಬಿಡು. ತನ್ನೊಳಗೆ ನುಡಿದ ರಾಮ ದಾರಿ ತಪ್ಪಿಸಿಕೊಂಡಿದ್ದಾನೆ. ಹಿಂಬಾಲಿಸಿ ಹೊರಟಿದ್ದವನಿಗೆ ಶಾಂತಿಯ ವೇಗದ ನಡಿಗೆಯೇ ಮಾರಕವಾಯಿತೇನೋ. ಶಾಂತಿ ಹಾಗೂ ಗುತ್ತೆಪ್ಪ ಇಬ್ಬರೂ ಕಾಣಿಸುತ್ತಿಲ್ಲ ಅವನ ಕಣ್ಣಿಗೆ. ಇತ್ತಾಗ ಎಲ್ಲಿಗೆ ಹೊಂಟಿಯೋ ರಾಮಣ್ಣ? ಎತ್ತಿನ ಗಾಡಿ ಮನೆ ಕಡೆ ತಿರುಗಿಸುತ್ತಿರುವ ಪರಿಚಿತ ಪಾಪಣ್ಣ ರಾಮನನ್ನು ಮಾತನಾಡಿಸಿದ್ದ. ಅವನ ಕಂಡು ಬಾರದ ನಗು ನಕ್ಕ ರಾಮ, ಏನಿಲ್ಲ ಪಾಪಣ್ಣ, ಇಲ್ಲೇ ಹೊಂಟೀನಿ. ಮಾತು ತೇಲಿಸಿ ಮುನ್ನಡೆಯುವ ರಾಮನ ಕಂಡು ಜೋರಾಗಿ ನಕ್ಕು ಬಿಟ್ಟಿದ್ದ ಪಾಪಣ್ಣ. ಸಾಕು ಹೋಗ್ಲೆ ಸಾಕು, ನಿಮ್ಮಂಥ ಗಂಡುಗಳು ಅತ್ತಾಗ ಯಾಕೆ ಹೋಗಿರಿ ಅಂತ ಗೊತ್ತಾಯ್ತು ನಮಗೆ. ಅಂದಂಗ ಯಾವೂರು ಕೋಳಿ ಹಿಡ್ಕೊ ಬಂದೀಯೋ ರಾಮಣ್ಣ, ಇವತ್ತು ಶಿಸ್ತು ಊಟ ಅನ್ನ ಹಂಗಾರ. ಜೋರಾಯಿತು ನಗು. ರಾಮನಿಗೆ ವಿಷಯವೂ ಅರ್ಥವಾಯಿತು. ಆ ಜಾಗ ಇಂತಹ ಘನಕಾರ್ಯಗಳಿಗೆ ಪ್ರಸಿದ್ಧಿ ಎಂದು ತಿಳಿಯದ ರಾಮ ಆಶ್ಚರ್ಯಗೊಂಡಿದ್ದಾನೆ. ಇಂಥ ಜಾಗದಾಗ ಏನು ಮಾಡಕ್ಕೆ ಹೊಂಟಾಳ ಈ ಸೊಣಕ್ಲಿ? ಮೂಡಿದೆ ಅವನಲ್ಲಿ ಅನುಮಾನ. ಛೀ ಬಾಡ್ಕೋ, ಬಿಡು ನನ್ನ ಅರಚಿದಂತೆ ಅವನನ್ನು ಗದರಿದ ಶಾಂತಿ ಬಲವಾಗಿ ಎಳೆದಳು ತನ್ನ ಸೀರೆ ಸೆರಗು. ಪಟ್ಟೆಂದು ಹಾರಿತು ಬಂಧಿಸಿದ್ದ ಪಿನ್. ಜಾರಿದ ಸೆರಗು ಅವನ ಮುಷ್ಟಿಯಲ್ಲಿ ಬಂದಿಯಾಗುತ್ತಿದೆ. ಬೆದರಿದ ಶಾಂತಿಯ ದುಃಖ ಹೆಚ್ಚಾಗಿದೆ. ಹೇಗೆ ಬಿಡಿಸಿಕೊಳ್ಳುವುದೆಂದು ತಿಳಿಯದಾಗಿದೆ. ಕಾಪಾಡಿ, ಯಾರಾದರೂ ಕಾಪಾಡಿ ಅರಚಿಕೊಂಡೇ ಬಿಟ್ಟಳು ಶಾಂತಿ. ಅವನದು ಬರೀ ನಗುವಷ್ಟೇ. ಅವಳ ಆಕ್ರಂದನ ಕೇಳಿ ಸುತ್ತಮುತ್ತ ಹೊಲದಲ್ಲಿ ಹೊಕ್ಕು ಕೆಲಸ ಮಾಡುತ್ತಿದ್ದ ರೈತರು ಓಡಿ ಬಂದಿದ್ದರು.
ತುಸು ಹೆದರಿದ ಗುತ್ಯಪ್ಪನ ತಲೆಯಲ್ಲಿರುವುದೊಂದೇ ಯೋಚನೆ, ರಾಮನಿಗೆ ಬುದ್ಧಿ ಕಲಿಸುವುದು. ಎಲ್ಲರೂ ಅಲ್ಲಿ ಬಂದು ಸೇರುವ ವೇಳೆ ಶಾಂತಿ ಹಾಗೂ ಸೆರಗು ಎರಡನ್ನೂ ಬಿಟ್ಟಿದ್ದ ಗುತ್ಯಪ್ಪ ಗೆಲುವಿನ ನಗು ಬೀರಿದ್ದ. ಏನಾತ್ ಬೇ ತಾಯಿ, ಯಾಕೆ ಹಂಗೆ ಕೂಗಕತ್ತಿ? ಎನ್ನುತ್ತಾ ಓಡಿ ಬಂದ ಜನಗಳಿಗೆ ಕಾಣಿಸಿದ್ದು ಅಳುತ್ತಾ ಕುಸಿದು ಕುಳಿತಿರುವ ಶಾಂತಿ. ಲೇ ಗುತ್ಯಾ, ನಿಮ್ಮವನ ಏನು ಮಾಡಿದ್ಲೇ ಈಕಿಗೆ? ಗದರಿದರು ವಯಸ್ಸಾದವರೊಬ್ಬರು. ನಾನೇನು ಮಾಡಿಲ್ಲೋ ಅಜ್ಜ, ಈಕಿನ ನನ್ನನ್ನು ಇಲ್ಲಿ ಕರ್ಕೊಂಬಂದಾಳ. ನಮ್ಮ ಮಾವಗ ಆರಾಮಿಲ್ಲ ಬಾರಣ್ಣ ಅಂತ ಕರ್ಕೊಂಬಂದು ಈ ಸೋಗು ತೋರ್ಸ್ಯಾಳ. ನಾನು ಒಪ್ಪಿಗೆ ಇರಲಿಲ್ಲ ಅಂತ ಈಗ ಕೆಡ್ಸಕ್ಕೆ ಬಂದೆ ಅನ್ನಂಗೆ ನಾಟಕ ಮಾಡಕತ್ಯಾಳ. ಅವನ ಮಾತು ಕೇಳಿ ಶಾಂತಿಗೆ ದಿಗ್ಭ್ರಮೆ. ದೊಡ್ಡ ಕಣ್ಣು ಬಿಟ್ಟು ಅವನನ್ನೇ ನೋಡಿದವಳು ಇಲ್ಲವೆಂಬಂತೆ ತಲೆಯಾಡಿಸಿದಳು. ಗುತ್ಯಪ್ಪ ಸರಿಯಿಲ್ಲವೆಂದು ತಿಳಿದಿದ್ದ ಹೆಂಗಸರೂ ಸಹ ಅವನ ಮಾತುಗಳನ್ನು ನಂಬಿದ್ದು ಶಾಂತಿಯ ದುರದೃಷ್ಟ. ಇಲ್ಲ, ಇವ ಸುಳ್ಳು ಹೇಳಕತ್ಯಾನ. ನಮ್ಮ ಮಾವಾರ್ಗ ಆರಾಮಿಲ್ಲ ಅಂತ ಇಲ್ಲಿ ಕರ್ಕಬಂದು ಈ ಕೆಲಸ ಮಾಡ್ಯಾನ. ನಾ ಬೇಕು ಅಂತ ಬಂದಿಲ್ಲ. ಮೇಲೆದ್ದು ಅರಚಿಕೊಂಡಳು ಶಾಂತಿ. ಸತ್ಯ ಒಪ್ಪಲು ಅಲ್ಯಾರೂ ತಯಾರಿದ್ದಂತಿಲ್ಲ. ಸಾಕು ಸುಮ್ಮನಿಂದ್ರವ್ವ, ಚಾಕ್ಲೇಟ್ ಕೊಡ್ತೇನೆ ಬಾ ಅನ್ನತ್ಗೇನ ಬರಾಕ್ ನೀನೇನು ಸಣ್ಣ ಕೂಸೇನು? ಮೊದಲೊಬ್ಬಳು ದೂರಿದಳು ಶಾಂತಿಯನ್ನು. ಮತ್ತೆ ಕೇಳಬೇಕೇ, ಎಲ್ಲವೂ ಶಾಂತಿ ಕಡೆಗೆ ತಿರುಗುಬಾಣ. ಗಂಡ ಅದೇನು ಕಮ್ಮಿ ಮಾಡ್ಯಾನೋ ಈಕಿಗೆ, ಹೋಗಿ ಹೋಗಿ ಇಂಥ ಕೆಲಸ ಮಾಡ್ಯಾಳ ನೋಡು. ಊರ್ ಮೇಯೋ ಎಮ್ಮಿನ ಯಾರು ತಡಿಯೋಕ್ಕಾಕತಿ, ಈಕೆ ಮೊದ್ಲಿಂದನೂ ಹಿಂಗ ಬಿಡ. ಅದೇನು ಬರ್ಗೆಟ್ಟಾಳ, ಸತ್ತರ ಸಾಯ್ವಲ್ಲು. ಸಾಲು ಸಾಲು ಚುಚ್ಚು ನುಡಿಗಳ ಇರಿತ, ಅವಮಾನ ತಾಳದೆ ತಲೆ ತಗ್ಗಿಸಬೇಕಾಯಿತು ಶಾಂತಿ. ನಾನೇನೂ ಮಾಡಿಲ್ಲ. ಕಣ್ಣು ಬಿಗಿಯಾಗಿ ಮುಚ್ಚಿ ಅರಚಿದರೂ ಪ್ರಯೋಜನವಾಗಲಿಲ್ಲ. ದನಿ ಕೇಳಿ ಸೇರಿದ್ದ ಜನರನ್ನು ತಳ್ಳಿ ಮುಂದೆ ಬಂದು ನಿಂತ ರಾಮನಿಗೆ ಕಾಣಿಸಿದ್ದು ಅಳುತ್ತಿರುವ ಶಾಂತಿ. ಅದೇನಾಯಿತೆಂದು ತಿಳಿಯುವ ಮುನ್ನ ಜನರ ಮಾತುಗಳು ಎಲ್ಲವನ್ನೂ ತಿಳಿಸಿತ್ತು. ಗುತ್ಯಪ್ಪನ ಮೇಲೆ ಸಿಟ್ಟಿಗೆದ್ದ ರಾಮ ಅವನನ್ನು ಹೊಡೆಯಲೆಂದು ಮುಷ್ಟಿ ಬಿಗಿ ಹಿಡಿದು ನುಗ್ಗುವ ಮುನ್ನ. ಏನ್ಲೇ ರಾಮ, ನಿನ್ನ ಹೆಂಡ್ತಿಗೆ ಹೊತ್ತು ಹೊತ್ತಿಗೆ ಸರಿಯಾಗಿ ಕೊಡಂಗಿಲ್ಲೇನು ನೀನು? ನನ್ನ ಹತ್ರ ಬಂದಾಳ ಮತ್ತೆ? ವ್ಯಂಗ್ಯವಾಡಿ ಸೇರಿರುವ ಜನಗಳ ಮುಂದೆ ಅವಮಾನ ಮಾಡಿದ್ದ ಗುತ್ಯಪ್ಪ. ವಿಪರೀತ ಮುಜುಗರ ರಾಮನಿಗೆ. ಅವನ ಮೌನ ಕಂಡು ಶಾಂತಿಗೂ ಶುರುವಾಯಿತು ದಿಗಿಲು. ಪರಿಸ್ಥಿತಿ ಬಿಗಡಾಯಿಸಲು ಆಗ ಮಧ್ಯೆ ಪ್ರವೇಶಿಸಿದಳು ಸುಚಿತ್ರ. ಏನ್ಲೇ ಗುತ್ಯಾ, ನಮ್ಮನೆ ಹುಡುಗಿ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯೇನು? ಯಾಕೆ ತಿಂದು ಸೊಕ್ಕೇನು? ಹೆಂಗೈತಿ ಮೈಯಾಗ? ಅವನಿಗೆ ಮೊದಲು ಗದರಿದವಳು ಉಳಿದವರ ಕಡೆಗೆ ಉರಿನೋಟ ಬೀರಿ. ಆಹಾಹಾ, ಹೆಂಗೆ ಬಂದು ನಿಂತವ ನೋಡ ನೋಡು, ನಿಮ್ಮನೆ ಹೆಣ್ಣಾಗಿದ್ರೆ ಹಿಂಗೆ ಮಾಡ್ತಿದ್ರೇನು? ಇದು ನಮ್ಮ ನಮ್ಮ ಮಾತೈತಿ, ನಾವು ನಾವು ನೋಡ್ಕೊಂತವಿ, ನಡ್ರಿ ಮನೆ ಕಡೆಗೆ. ಬಂದಾರ ಟೆಂಟಾಗ ಪಿಕ್ಚರ್ ನೋಡಕ್ಕೆ. ಗದರಿದ್ದು ಮಾತ್ರವಲ್ಲ, ಎಲ್ಲರನ್ನೂ ಓಡಿಸಿದ್ದಳು ಸುಚಿತ್ರ. ಅವಳ ಕಣ್ಸನ್ನೆ ಅರಿತ ಗುತ್ಯಪ್ಪ ಕೂಡ ಅಲ್ಲಿಂದ ಕಾಲ್ಕಿತ್ತಿದ್ದ. ರಾಮನ ಮೌನ ಶಾಂತಿಯನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ನೋಯಿಸಿತ್ತು. ಅತ್ತ ರಾಮ ಶಾಂತಿಯ ಮೇಲೆ ಬೇಸರಗೊಂಡಿದ್ದ. ನಿನ್ನ ಜನ್ಮಕ್ಕೆ ಬೆಂಕಿ ಬೀಳಲಿ, ಹೆಂಗೆ ನಿಂತಾಳೆ ನೋಡು ಮಾನ್ಗೇಡಿ. ನಮ್ಮನೆ ಮರ್ಯಾದೆ ಮಾತೈತಿ, ಎಲ್ಲರನ್ನೂ ಕಳ್ಸೇನಿ, ಇಲ್ಲಾಂದ್ರೆ ಎಲ್ಲರಿಗಿಂತ ಮುಂದೆ ನಾನಾ ಬಡಿತಿದ್ದೆ. ಲೇ ರಾಮಣ್ಣ, ಈಗಾದ್ರೂ ತಿಳ್ಕ ನಿನ್ನ ಹೆಂಡ್ತಿ ಎಂತಕ್ಕೆದಾಳಂತ. ಊರ್ ಮೆರಿಯ ಎಮ್ಮೆದಳಕಿ, ಕೊಟ್ಟ ಮನೆಯಾಗ ಮರ್ವಾದಿಂದ ಭಾಳ ಮಾಡಕ್ಕೆ ಅಲ್ಲೀಕಿ.
ಬಾಯಿಗೆ ಬಂದಂತೆ ಬೈದಾಗ ತಪ್ಪೇ ಮಾಡದ ಶಾಂತಿ ಮೌನ ಮುರಿದು ನೀವು ಹೇಳುವಂತಹ ತಪ್ಪೇನೂ ಮಾಡಿಲ್ಲ ನಾನು. ಅವನೇ ಮಾವನ ಹೆಸರೇಳಿ ಇಲ್ಲಿಗೆ ಕರೆತಂದದ್ದು. ಅವನು ಬಲವಂತ ಮಾಡಿದ್ದಕ್ಕೆ ನಾನು ಕೂಗಿಕೊಂಡೆ. ಹಾಗೊಂದು ವೇಳೆ ನಾನೇ ಬಂದಿದ್ರೆ ಕಿರುಚಿ ಊರನ್ನೇಕೆ ಕರೀತಿದ್ದೆ? ತನ್ನ ವಾದ ಮಂಡಿಸಿದವಳಿಗೆ ಸಿಕ್ಕಿದ್ದು ಕೆನ್ನೆ ಕೆಂಪಾಗುವ ಏಟು. ಅದೂ ಒಂದಲ್ಲ ಎರಡು. ಮುಚ್ಚಲೆ ಬಾಯಿ ಮಾನಗೇಡಿ ಬೇಬರ್ಸಿ. ಅವ ನಿಂಗೆ ಒಗ್ಗಿಲ್ಲಂತ ಕೂಗಿ ಕೂಗಿ ಊರು ಒಂದು ಮಾಡಿ ಹೌದಿಲ್ಲ? ರೋಷ ಬಂದಂತೆ ನಟಿಸಿ ಶಾಂತಿಯ ಮೇಲೆ ಕೈ ಮಾಡಿ ತನ್ನ ಬಹಳ ದಿನಗಳ ಆಸೆಯನ್ನು ಈಡೇರಿಸಿಕೊಂಡಿದ್ದಳು ಸುಚಿತ್ರ. ಸಣ್ಣವ್ವ! ದನಿಯೇರಿಸಿದ ರಾಮನತ್ತ ತನ್ನ ಕೆಂಗಣ್ಣು ನೋಟ ಬೀರಿದ ಸುಚಿತ್ರ, ಏನ್ ರಮಣ್ಣ, ಇನ್ನೂ ಶಾಂತಿ ಹುಚ್ಚಿಳಿದಿಲ್ಲೇನು ನಿಂಗೆ? ಆಕೆ ಯಾವ ಮನೆ ಸೊಸೆಯಾಗೋಕ್ಕೂ ಲಾಯಕ್ಕಿಲ್ಲ, ಕಳಿಸ್ ತವರಿಗೆ. ರಾಮನಿಗೆ ಚಿಕ್ಕಮ್ಮನ ಎದುರು ವಾದಿಸಲು ಅಲ್ಲಿರಲಿಲ್ಲ ಯಾವುದೇ ಆಯ್ಕೆ. ಮಡದಿಗಿಂತ ಹೆಚ್ಚಿಗೆ ಉಳಿದವರ ಮಾತುಗಳು ಅವನ ಕಿವಿಯಲ್ಲಿ ಮಾರ್ದನಿಸುತ್ತಿದೆ. ಬಹುಶಃ ಇದೇ ಮೊದಲ ಬಾರಿಯೇನೋ ಅವನು ಹೀಗೆ ಮೌನ ವಹಿಸಿರುವುದು. ಮನಿಗೆ ಬರ್ಲಿಕ್ಕಿ. ಸೂಜಕ್ಕಂಗೆ ಹೇಳಿ ಈಕಿನ ಮನಿಂದ ಹೊರಗೆ ಹಾಕಿಸ್ತೀನಿ. ಇಂಥ ಕುಲಗೆಟ್ಟಕಿ ಬ್ಯಾಡ ಬ್ಯಾಡ ನಮ್ಮ ಮನಿಗೆ. ತನ್ನಲ್ಲೇ ನಿರ್ಧರಿಸಿ ಮನೆ ಕಡೆ ದಾಪುಗಾಲಿಡುತ್ತಾ ಹೊರಟವಳ ಉಪಾಯ ಸರಿಯಾಗಿ ಫಲ ನೀಡಿತ್ತು. ಜೊತೆಗೆ ರಾಮನ ಮೌನ ಮತ್ತಷ್ಟು ಖುಷಿ ಕೊಟ್ಟಿತ್ತು. ರಾಮ, ನಾನೇನೂ ಮಾಡಿಲ್ಲ. ಆ ಗುತ್ತೆಪ್ಪ ಮಾವಂಗೆ ಎದೆನೋವು ಬಾ ಅಂತ ಕರೆದ. ಮಾವನಿಗೆ ಏನೋ ಆಯಿತು ಅನ್ನೋ ಗಾಬರೀಲಿ ಹಿಂದೆ ಮುಂದೆ ಯೋಚಿಸದೆ ಹೊರಟುಬಿಟ್ಟೆ. ಕಣ್ಣೊರೆಸಿಕೊಂಡು ನುಡಿದಾಕೆ ಈಗ ಅತ್ತೆಯ ಚುಚ್ಚು ನುಡಿ ಕೇಳಲು ತನ್ನ ತಾನು ಮಾನಸಿಕವಾಗಿ ಸಿದ್ಧಪಡಿಸಿಕೊಂಡಿದ್ದಳು. ಮಂಕಾಗಿರುವ ರಾಮ, ಮುಂಜಾನೆ ನಮ್ಮ ನಮ್ಮಪ್ಪ ಹಳ್ಳಿ ಮೇಲೆ ಹೋಗಿದ್ದು ನೀನು ನೋಡಿದ್ದಿ ಶಾಂತಿ. ಮತ್ತೆಂಗೆ ಅವನಿಂದ ಹೋದಿ? ಒಂದೇ ಪ್ರಶ್ನೆ ಅವಳೆದೆ ಒಡೆದ ಅನುಭವ. ಸಡನ್ನಾಗಿ ನನಗದು ನೆನಪಾಗಲಿಲ್ಲ ರಾಮ. ಮುಂದೇನೋ ಹೇಳುವ ಶಾಂತಿಗೆ ಅಂಗೈ ತೋರಿದ ರಾಮ, ನೀನು ನಿಮ್ಮವ್ವರ ಮನೆಗೆ ಹೋಗು. ಇಲ್ಲಿ ಮತ್ತೆ ಹೆಂಗಸ್ರ ಹಾವಳಿ ಕೇಳೋಕ್ಕಾಗಲ್ಲ. ಕೇಳಿ ಕೇಳಿ ಕಿವಿ ಬೆಂಡಾಗ್ಯವು. ಕಡ್ಡಿ ಮುರಿದಂತೆ ನುಡಿದವನು ತನ್ನ ಮನೆಯೊಳಗೆ ನಡೆದ. ಅದಾಗಲೇ ಸುಜಾತಳ ಗಲಾಟೆ ಮನೆಯನ್ನೇ ಬೆಚ್ಚಿ ಬೀಳಿಸುವಷ್ಟು ಜೋರಾಗಿತ್ತು. ಹೊರ ನಿಂತಿರುವ ಶಾಂತಿಯ ಕಣ್ಣೀರಿಗೆ ತಡೆಯಿಲ್ಲದಾಯಿತು. ಯಾರು ನಂಬದಿದ್ದರೂ ರಾಮ ನಂಬುವನೆಂಬ ಬಲವಾದ ಅವಳ ನಂಬಿಕೆ ನೆಲಕಚ್ಚಿತ್ತು. ಆ ಮೂರು ಬಿಟ್ಟಾಕಿ ನಮ್ಮ ಮನೆಗೆ ಬ್ಯಾಡ ಅಂತ ಗಿಳಿಗೆ ಹೇಳ್ದಂಗೆ ಹೇಳಿದೆ. ಒಬ್ರಾರ ನನ್ನ ಮಾತು ಕಿವಿ ಮೇಲೆ ಹಾಕ್ಯಂದ್ರೆ ಇಲ್ಲ, ನಿಮ್ಮ ಹಠನ ಸಾಧಿಸಿರಿ. ಈಗ ನೋಡ್ರಿ ಎಂಥ ಕೆಲಸ ಮಾಡ್ಯಾಳ. ನನ್ನ ಮಗ ಅದೇನು ಕಮ್ಮಿ ಮಾಡಿದ್ದಿಕ್ಕಿಗೆ? ಗಂಡ ಸತ್ ಮುಂಡಿನ ಸೊಸಿ ಮಾಡ್ಕೊಂಡ್ ತಪ್ಪಿಗೆ ಇದೆಲ್ಲ ಆಬಕತ್ತು ನಮಗೆ. ಮನೆ ಮರ್ವಾದಿ ಬೀದಿಗೆ ತಂದು ನಿಂತತಿ, ನೋಡ್ಕೇರಿ ಸರಿಯಾಗಿ. ಗಂಟಲು ಹರಿಯುವಂತೆ ಅರಚಿಕೊಳ್ಳುತ್ತಿರುವ ಸುಜಾತಾಳ ಮಾತು ನಾಗಪ್ಪನ ಪಿತ್ತ ನೆತ್ತಿಗೇರಿಸಿತ್ತು. ಕೆಂಗಣ್ಣು ಬೀರಿದ ನಾಗಪ್ಪ, ಮುಚ್ಚ ಬಾಯಿ, ನನ್ನ ಸೊಸೆ ಅಂತಕ್ಕೆ ಅಲ್ಲ ಅಲ್ಲ, ಬರಲಿ ಮನೆಗೆ ನಾನು ವಿಚಾರಿಸ್ತೇನೆ. ನಿನ್ನ ಬಾಯಿ ಮುಚ್ಕೊಂಡಿದ್ರೆ ನಿಂಗ ಪಾಡ, ಇಲ್ಲಾಂದ್ರೆ ಹಲ್ಲು ರೊಟ್ಟಿ ಕಡಿಯೋಕೆ ಬರಬಾರ್ದು ಹಂಗೆ ಹೊಡಿತೀನಿ.
ಅಬ್ಬರಿಸಿದ ನಾಗಪ್ಪ ಕಾಯುತ್ತಿದ್ದಾರೆ ಸೊಸೆಯ ದಾರಿ. ಕೋಪದಲ್ಲಿ ಬುಸುಗುಡುತ್ತಿರುವ ಸುಜಾತ ಕೂಡ ಕಾಯುತ್ತಿರುವುದು ಅವಳದೇ ದಾರಿ. ಆದರೆ ಒಳಬಂದವನು ರಾಮ ಮಾತ್ರ. ರಾಮ, ಶಾಂತಿ ಎಲ್ಲಿ? ಮೊದಲು ಪ್ರಶ್ನಿಸಿದ್ದರು ನಾಗಪ್ಪ. ಅವನು ಉತ್ತರಿಸಲು ಬಾಯಿ ಬಿಡುವ ಮುನ್ನ ಅಡ್ಡಬಾಯಿ ಮಾತನಾಡಿದ ಸುಜಾತ ಹೇಳ್ಲೇ ಎಲ್ಲಿ ಸತ್ತಾಳಾಕಿ? ಎಲ್ಲ ಮುಗೀತಾ ಇನ್ನೂ ಏನಾರ ಬಾಕಿ ಉಳಿಸ್ಯಾಳ? ತಂದಿ ಮಗ ಸೇರ್ಕೆಂದು ತಲಿ ಮ್ಯಾಲ ಹೊತ್ತು ಮೆರೆಸಿದ್ದು ಕೊಟ್ಲಲ್ಲ ಸರಿಯಾಗಿ ಮರ್ವಾದಿ. ಹೋಗ್ರಿ ಇನ್ನೂ ಮೆರವಣಿಗೆ ಮಾಡ್ರಿ ಆಕಿದು, ಸೀಮ್ಯಾಗಿಲ್ಲದ ಸೊಸಿ ನಿಮ್ಮದು, ಇನ್ನೂ ಅಟ್ಟದ ಮ್ಯಾಲೆ ಏರುಸ್ರಿ. ಮತ್ತೊಮ್ಮೆ ಅರಚಿಕೊಂಡಳು ಸುಜಾತ. ಲೇ ಸುಜಿ, ಒಳ್ಳೆ ಮಾತಾಗ ಬಾಯಿ ಮುಚ್ಚು. ಮತ್ತೊಮ್ಮೆ ಹೆಂಡತಿಗೆ ಎಚ್ಚರಿಕೆ ನೀಡಿ ರಾಮನ ಮುಖ ನೋಡಿದರು ನಾಗಪ್ಪ. ಶಾಂತಿ ಮತ್ತೆ ಈ ಮನೆ ಕಡೆ ಬರಂಗಿಲ್ಲ. ನನ್ನ ಹೆಂಡ್ತಿನ ನಾನಾ ತವರಿಗೆ ಕಳ್ಸೀನಿ. ಯವ್ವ, ನೀನು ಆಕಿ ಕೂಡ ಮಾತಾಡಂಗಿಲ್ಲ. ಯಪ್ಪ, ನೀನು ಆಕಿ ಮನೆಗೆ ಹೋಗಿ ಕರಿಯಂಗಿಲ್ಲ. ನಿಮ್ಮಿಬ್ರಾಗ ಯಾರಾರ ನನ್ನ ಮಾತು ಮೀರಿದ್ರೆ ನಾನು ಈ ಮನೆ ಬಿಟ್ಟು ಹೊಕ್ಕೀನಿ. ಯಾವಾಗಲೂ ತಮಾಷೆಯಲ್ಲಿ ದಿನ ಕಳೆಯುವ ರಾಮನ ಮುಖದಲ್ಲಿದೆ ಗಂಭೀರತೆ. ಪ್ರತಿಬಾರಿ ಮಗನನ್ನು ಬೈಯುವ ತಂದೆ ಅವನ ಮುಖದಲ್ಲಿನ ಗಂಭೀರತೆ ಗುರುತಿಸಿದ್ದಾರೆ. ಅಲ್ಲೋ ರಾಮ, ಆಕೆ ಮಾಡಿದ ತಪ್ಪಿಗೆ ನೀನು ಯಾಕೆ ಮನೆ ಬಿಟ್ಟು ಹೋಗ ಮಾತಾಡ್ತಿ? ಬಾ, ಕೆರ್ರ ತಗಂದು ಹೊಡೆದು ಬುದ್ಧಿ ಕಲ್ಸಿ ಬರೋಣ ಆಕಿಗೆ. ಮನೆ ಹೊಸಲು ದಾಟುತ್ತಿರುವ ತಾಯಿಗೆ ಅಡ್ಡಾದ ರಾಮ. ನಾನೇನು ಹೇ ಏನು ಹೇಳೇನಿ? ಕೇಳೇತೇ ಇಲ್ಲ? ಯಾರೂ ಆ ಮನೆ ಕಡೆ ಹೋಗಿ ನ್ಯಾಯ ಮಾಡಂಗಿಲ್ಲ. ಕಟ್ಟುನಿಟ್ಟಾಗಿ ನುಡಿದು ತಂದೆಯ ಬಾಯನ್ನೂ ಮುಚ್ಚಿಸಿದ್ದ. ಮೂಲೆ ಹಿಡಿದು ಕುಳಿತ ಶಾಂತಿ ಅಳುತ್ತಿದ್ದಾಳೆ ಒಂದೇ ಸಮನೆ. ಅನಿರೀಕ್ಷಿತ ತಿರುವು ಕಣ್ಣು ಮುಚ್ಚಿ ತೆರೆಯುವುದರಲ್ಲಿ ಬದುಕಿನ ಚಿತ್ರಣವನ್ನೇ ಬದಲಿಸಿದ ಭಾವ ಅವಳಲ್ಲಿ. ರಾಮ ತನಗಾಡಿ ಹೋದ ಮಾತುಗಳು ಬಹಳವೇ ಇರಿದಿವೆ ಮನಸ್ಸನ್ನು. ದುಃಖ ಉಮ್ಮಳಿಸುತ್ತಿದೆ. ಹತ್ತಿಕ್ಕಲಾಗದೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಾಳೆ ಅವಳು. ನೀನ್ಯಾಕ್ಲೆ ಹೋಗಿದ್ದೆ ಅಲ್ಲಿಗೆ? ಮನ್ಯಾಗ ಇಂಥವ್ರು ಅದಾರಂತ ಗೊತ್ತಿದ್ಮೇಲೆ ತಣ್ಣಗೆ ಸಾಲಿ ಮುಗಿಸ್ಕೊಂಡು ಮನೆ ಕಡೆ ಬರಬೇಕು. ಆ ಗುತ್ಯಪ್ಪ ರಾಮಣ್ಣ ನ್ಯಾಯ ಮಾಡ್ಕೊಂಡಾರಂತ ತಿಳಿದಿಲ್ಲೇನು ನಿಂಗೆ? ಮಗಳು ತಪ್ಪು ಮಾಡಿಲ್ಲವೆಂದು ತಿಳಿದಿದ್ದರೂ ಸಹ ತನ್ನ ನೋವಿಗಾಗಿ ಅಳುವ ಮಗಳನ್ನೇ ಬೈದಿದ್ದರು ಸಾವಿತ್ರಿ. ರಾಮ ತನ್ನ ಮಗಳನ್ನು ನಂಬಲಿಲ್ಲ ಎಂಬ ನೋವು ಅವಳಲ್ಲೂ ಆಳವಾಗಿದೆ. ಆದರೆ ಹೇಗೆ ವ್ಯಕ್ತಪಡಿಸುವುದೆಂದು ತಿಳಿಯುತ್ತಿಲ್ಲ ಸಾವಿತ್ರಿಗೆ. ನೀ ಸುಮ್ಕಿರು, ನನ್ನ ಮಗಳು ಅಂಥಾಕಿ ಅಲ್ಲೇ ಅಲ್ಲ. ತಾಯಿ ಯಲ್ಲವ್ವ ಇನ್ನೊಂದು ಸಲ ನನ್ನ ಮಾ ಬಾಳ್ ಮಗಳ ಪರೀಕ್ಷೆ ಮಾಡಲ್ಲ. ಎಲ್ಲ ಸರಿ ಹೊಕ್ಕೇತಿ. ದುಃಖ ನುಂಗಿ ನುಡಿದ ಬಸಪ್ಪ ಅಳುವ ಮಗಳ ತಲೆ ಸವರಿದರು. ಅವರ ಮಡಿಲಿಗೆ ಬಿದ್ದು ಬಿಕ್ಕಿಸುತ್ತಿರುವ ಹುಡುಗಿಗೆ ರಾಮನ ನೆನಪಾಗುತ್ತಿದೆ. ಅದೇನೋ ಕಳೆದುಕೊಂಡಂತೆ ಭಾಸವಾಗುತ್ತಿದೆ. ರಾಮನ ಮುಖದಲ್ಲಿ ಬೇಸರವಿತ್ತೇ ಹೊರತು ಕೋಪವಿರಲಿಲ್ಲ. ಅವನಿಗೆ ನಂಬಿಕೆಯೇ ಇರಲಿಲ್ಲವೆಂದರೆ ಕೋಪವೇಕೆ ಬರಲಿಲ್ಲ? ಉತ್ತರವಿಲ್ಲದ ಪ್ರಶ್ನೆಯಾಗಿ ಉಳಿದಿದೆ. ಅಂಗಳಕ್ಕೆ ಬಂದು ನಿಂತ ಮೇಲೆ ನೀನು ತವರು ಮನೆಗೆ ಹೋಗು ಎಂದ ಮಾತು ನೆನೆದಾಗಲೆಲ್ಲ ದುಃಖ ಹೆಚ್ಚಾಗುತ್ತಿದೆ.
ಅವ್ವ ಶಾಂತಿ, ಎದ್ದೇಳು ತಾಯಿ. ನಿನ್ನ ಗಂಡ ನಿನ್ನ ಮ್ಯಾಲೆ ನಂಬಿಕೆ ಬಂದಾಗ ಈ ಮನೆ ಹೊಸ್ಲು ದಾಟಿ ಒಳ ಬಂದು ನಿನ್ನ ಕರ್ಕೊಂಡು ಹೋಕ್ಕನ. ಅಲ್ಲಿ ಮಟ ಎಲ್ಲಿಗೂ ಹೋಗದೆ ಹೋಗೋದೇ ಬೇಡ. ಉಂಡು ತಿಂದು ನನ್ನ ಮನ್ಯಾಗ ಆರಾಮಾಗಿರು. ಮಗಳನ್ನು ಸಮಾಧಾನಿಸಿದರು ಬಸಪ್ಪ. ಎಂದಿನಂತೆ ಅವರೇ ಧೈರ್ಯ ಈಗ ಅವಳ ಬಾಳಿಗೆ. ಹಿಂದೊಮ್ಮೆ ಮಗಳ ಬದುಕು ನಿಂತಾಗ ಕೊರಗಿ ಸುಧಾರಿಸಿಕೊಂಡಿರುವ ತಂದೆ ಮತ್ತೆಲ್ಲಿ ಅದೇ ದಾರಿ ಹಿಡಿಯುವರೋ ಎಂಬ ಆತಂಕ ಖಂಡಿತಾ ಅವರಲ್ಲಿದೆ. ಆದರೆ ಶಾಂತಿಗೆ ಮತ್ತೊಮ್ಮೆ ಜೀವನದಲ್ಲಿ ಏನೋ ಕಳೆದುಕೊಂಡ ಭಾವ ಆವರಿಸಿದೆ. ಬರುವನೇ ಅವಳ ರಾಮ?